ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ನಾವಿವತ್ತು ಒಂದು ಚಿಕ್ಕ ಸಂದೇಶವನ್ನು ನೋಡಿಕೊಳ್ಳೋಣ. ಒಂದು ತಿಮೋತಿ ಆರನೇ ಅಧ್ಯಾಯ ಆರನೆಯ ವಚನ, ಏಳನೇ ವಚನದಿಂದ ನೋಡಿಕೊಳ್ಳೋಣ. ನಾವು ಲೋಕದೊಳಕ್ಕೆ ಏನು ತಕ್ಕೊಂಡು ಬರಲಿಲ್ಲವಷ್ಟೇ, ಅದರೊಳಗಿಂದ ಏನು ತಕ್ಕೊಂಡು ಹೋಗಲಾರೆವು. ನಮಗೆ ಅನ್ನವಸ್ತ್ರಗಳಿದ್ದರೆ ಸಾಕು. ಪ್ರಿಯರೇ, ಇಲ್ಲಿ ವಾಕ್ಯ ಏನು ಹೇಳ್ತಿದೆ ಅಂದರೆ, ನಾವು ಲೋಕದೊಳಗೆ ಬರುವಾಗ ಏನೂ ತಕೊಂಡು ಬಂದಿಲ್ಲ ಪ್ರಿಯರೇ. ಯಾವುದೇ ಒಂದು ಆಸ್ತಿಗೋಸ್ಕರ ಅಥವಾ ಈ ಲೋಕದಲ್ಲಿ ನಾವು ರಾಜ್ಯ ಮಾಡೋದಕ್ಕೋಸ್ಕರ, ನನ್ನ ಹೆಸರು ಬೆಳೆಸುವುದಕ್ಕೋಸ್ಕರ ಬಂದಿಲ್ಲ ನಾವು. ನಾವು ಮತ್ತೆ ತಿರುಗಿ ತಂದೆಯಾದ ದೇವರ ಬಳಿ, ನಿಜವಾದ ದೇವರ ಬಳಿ ನಾವು ಹೋಗುವುದಕ್ಕೆ ಇಲ್ಲಿ ಒಂದು ನಮ್ಮ ಕಾಲಾವಕಾಶ ಇದೆ, ಸತ್ಯ ದೇವರನ್ನು ತಿಳಿದುಕೊಳ್ಳುವುದಕ್ಕೆ. ನಮಗೆ ಏನಿದ್ರೆ ಸಾಕು ಪ್ರಿಯ ಈ ಲೋಕದಲ್ಲಿ? ಇಪ್ಪತ್ತು ಕೆ ಜಿ ಚಿನ್ನ ಅಲ್ಲ, ಎರಡು ಮೂರು ಸೈಟು, ಗಾಡಿ ಅಲ್ಲ, ಬರೀ ಅನ್ನ ವಸ್ತ್ರಗಳಿದ್ದರೆ ಸಾಕು ಪ್ರಿಯರೇ. ಅದಕ್ಕೆ ಸ್ವಲ್ಪ ಇರೋದಕ್ಕೆ ಜಾಗ ಕೂಡ ಇದೆ ಅಲ್ವಾ ಎಲ್ಲರಿಗೂ. ಆದರೆ ನಾವು ಕ್ರೈಸ್ತರಾದ ನಾವು ದೇವರಿಗೆ ಇನ್ನೂ ಬೇಕು, ಇನ್ನೂ ಬೇಕು ಅಂತ ಕೇಳ್ತಾ ಇರ್ತೇವೆ. ಅದೇ ನಮ್ಮ ಒಂದು ನಿಜವಾದ ಆಶೀರ್ವಾದ ಆಗಿಬಿಟ್ಟಿದೆ ಪ್ರಿಯರೇ. ನಾವು ನಮಗೆ ಅನ್ನ ವಸ್ತ್ರಗಳಿದ್ದರೆ ಸಾಕು, ಅದರಿಂದಲೇ ನಾವು ದೇವರ ಒಂದು ರಾಜ್ಯಕ್ಕೆ ಹೋಗುವುದಕ್ಕೂ ದೇವರ ಸುವಾರ್ತೆಯನ್ನು ಸಾರುವುದಕ್ಕೂ ಅದರಲ್ಲೇ ನಾವು ದೇವರ ಸುವಾರ್ತೆಯನ್ನು ಸಾರೋಣ. ಮುಂದೆ ವಾಕ್ಯವನ್ನು ನೋಡಿಕೊಳ್ಳೋಣ. ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡುವವರು ದುಷ್ಟ ದುಷ್ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಿಕೊಂಡು ಬುದ್ಧಿವಿರುದ್ಧವಾಗಿಯೂ ಹಾನಿಕರವಾಗಿಯೂ ಇರುವ ಅನೇಕ ಆಶೆಗಳಲ್ಲಿ ಬೀಳುತ್ತಾರೆ. ಇಂಥ ಆಶೆಗಳು ಮನುಷ್ಯರನ್ನು ಸಂಹಾರ ನಾಶಗಳಲ್ಲಿ ಮುಳುಗಿಸುತ್ತವೆ. ಏನು ಹೇಳ್ತಾ ಇದೆ ಪ್ರಿಯರೇ? ಐಶ್ವರ್ಯವಂತನಾಗಬೇಕೆಂದು ಮನಸ್ಸು ಮಾಡಿಕೊಂಡು ದಿನ ದೇವರ ಸನ್ನಿಧಿಯಲ್ಲಿ ಬರದೆ ದುಡಿಯುತ್ತಾ, ಕೆಲಸ ಇತ್ತು ಅದಕ್ಕೆ ಬಂದಿಲ್ಲ ಎಂಬುದನ್ನು ಹೇಳುತ್ತಾ, ಮತ್ತೆ ಅನೇಕ ಇವತ್ತು ಉಪವಾಸ ಪ್ರೇರಿತರು ಕೂಡ ಬರದೆ ಕೆಲಸ ಇತ್ತು ಅದೇ ಒಂದು ನಾವು ದೇವರನ್ನು ಪಕ್ಕಕ್ಕಿಟ್ಟು ಹಣವನ್ನು ನೋಡಿದ್ದೀರಾ, ಅಲ್ಲೇ ಒಂದು ನಮ್ಮ ಜೀವನದಲ್ಲಿ ನಂಬಿಕೆ ಮುರಿದೋಗುತ್ತೆ. ಅಲ್ಲೇ ನಮ್ಮ ಜೀವನವು, ನಮ್ಮ ಕುಟುಂಬ ಎಲ್ಲ ಅಲ್ಲೇ ಬಿದ್ದು ಹೋಗುತ್ತೆ ಪ್ರಿಯರೇ. ಆದ್ದರಿಂದ ಮತ್ತೆ ಮೇಲೆ ಬರ ಬರೋಕ್ಕಾಗಲ್ಲ ಅಂಥ ಕಷ್ಟವು ನಮಗೆ ಬರುತ್ತದೆ. ಅದು ಆದದ್ದರಿಂದ ನಾವು ಹಣದ ಹಿಂದೆ ಹಣದ ಹಿಂದೆ ಹೋಗದೆ, ಐಶ್ವರ್ಯವಂತರಾಗದಕ್ಕೆ ನೋಡದಂತೆ ನಾವು ದೇವರಿಗಾಗಿ ಜೀವಿಸೋಣ. ಆಗ ನಾವು ಪರಲೋಕದಲ್ಲಿ ಐಶ್ವರ್ಯವಂತರಾಗುತ್ತೇವೆ ಪ್ರಿಯರೇ. ಅದಕ್ಕೆ ಈ ಲೋಕದಲ್ಲಿ ಹೋಗಿ ಲೋಕದಲ್ಲಿ ಸಿಲುಕದಂತೆ ನಾವು ನಾಶಕ್ಕೆ ಹೋಗಬಾರ್ದು ಪ್ರಿಯರೇ. ನಾವು ಯಾವಾಗಲೂ ದೇವರಿಗಾಗಿ ಜೀವಿಸುವಾಗಿರಬೇಕು, ದೇವರಲ್ಲೇ ಇರಬೇಕು. ನಮಗೆ ಅನ್ನ ವಸ್ತ್ರ ಇದೆಯಾ, ಅಷ್ಟಲ್ಲೇ ನಾವು ಜೀವಿಸೋಣ, ಅದರಲ್ಲೇ ದೇವರಿಗಾಗಿ ಜೀವಿಸೋಣ. ಮತ್ತೆ ಮುಂದೆ ಒಂದು ಕೊನೆಯ ವಚನ ನೋಡಿಕೊಳ್ಳೋಣ, ಅದೇ ಹತ್ತನೆಯ ವಚನ. ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ಜೀವಿಸಿಕೊಳ್ಳುತ್ತಾರೆ. ಹೌದು ಪ್ರಿಯರೇ, ಕ್ರೈಸ್ತರು ಕೂಡ ಒಂದೇ ಒಂದು ಒಂದು ಸತಿ ಮನಸ್ಸಿನಲ್ಲಿ ಹಣದಾಸೆ ಬತ್ತ ಅದರ ಹುಚ್ಚು ಹಿಡಿದುಕೊಂಡು ದೇವರ ಆಶೀರ್ವಾದವನ್ನು ಬಿಟ್ಟು ಈ ಲೋಕದಲ್ಲಿ ತಿರುಗಾಡಿ ಅನೇಕ ನೋವಾಗಿರಬಹುದು, ಅನೇಕ ಹಿಂಸೆಗಳಾಗಿರಬಹುದು. ಆವಾಗ ಯಾರಿಗೆ ಕೇಳಿದರೂ ಕೂಡ ಸಹಾಯ ಸಿಗುವುದಿಲ್ಲ. ಯಾಕೆಂದರೆ ನಾವು ನಂಬಿಕೆಯನ್ನು ದೇವರಲ್ಲಿ ಇಡಬೇಕು, ಆಸೆಯನ್ನು ದೇವರಲ್ಲಿ ಇಡಬೇಕು, ಹಣದ ಮೇಲೆ ಅಲ್ಲ ಪ್ರಿಯರೇ. ನಮ್ಮ ಆಸೆಯನ್ನೆಲ್ಲ ದೇವರ ಮೇಲೆ ಇಡುತ್ತಾ ಈ ಲೋಕದ ಹಿಂದೆ ಹೋಗದಂತೆ, ಈ ಲೋಕದ ಆಸೆಯಲ್ಲಿ ಸಿಲುಕಿ ಪಾಪ ಮಾಡದೆ ಕೊನೆಗೆ ಮರಣವಾಗದಂತೆ ನಾವು ದೇವ ದೇವರಿಗಾಗಿ ಜೀವಿಸೋಣ. Thank you.